Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುರಳಿ ಮನನ ಚಿಂತನ ಅವ್ಯಕ್ತ ಬಾಪ್ದಾದ ಥೀಮ್ ಸಂತುಷ್ಟಮಣಿಯಾಗಿ ವಿಶ್ವದಲ್ಲಿ ಸಂತುಷ್ಟತೆ ಲೈಟ್ ಹರಡಿ. ಒಂದು ನಿಮಿಷ ಮೌನ. ನಾನು ಆತ್ಮ ಬಾಬನ ಸನ್ನಿಧಿಯಲ್ಲಿ ಕುಳಿತಿದ್ದೇನೆ. ಇಂದು ಬಾಪ್ದಾದ ನನಗೆ ನೇರವಾಗಿ ಮಾತನಾಡುತ್ತಿದ್ದಾರೆ. ಇನ್ವೆನ್ಷನ್ ಪ್ರಶ್ನೆ: ಸಂತುಷ್ಟತೆ ಎಂದರೆ ಏನು? ಸಾಮಾನ್ಯ ಅರ್ಥ: ಇದ್ದುದರಲ್ಲಿ ಖುಷಿಯಾಗಿರುವುದು. ಮುರಳಿಯ ಅರ್ಥ: ಸಂತುಷ್ಟತೆ ಸರ್ವಪ್ರಾಪ್ತಿಯ ಅನುಭವ. ಮನನ: ನನಗೆ ಯಾವುದೂ ಇಲ್ಲ ಎಂದು ನಾನು ಭಾವಿಸುತ್ತೇನೆ. ಅದು ನಿಜವಾಗಿಯೂ ಇಲ್ಲವೇ ಅಥವಾ ಅರಿವು ಇಲ್ಲವೇ? ಇನ್ವೆನ್ಷನ್ ಲೈನ್: ಅಪ್ರಾಪ್ತಿ ಇರುವಲ್ಲೇ ಅಸಂತುಷ್ಟತೆ, ಅರಿವು ಬಂದರೆ ಸಂತುಷ್ಟತೆ ಸ್ವಯಂ. ಇನ್ವೆನ್ಷನ್ ಪ್ರಶ್ನೆ: ಪರಿಸ್ಥಿತಿ ನನ್ನನ್ನು ಕಾಡುತ್ತದೆಯೇ ಅಥವಾ ನಾನು ಪರಿಸ್ಥಿತಿಯನ್ನು ನೋಡುತ್ತೇನೆಯೇ? ಮುರಳಿಯಲ್ಲಿ ಹೇಳಲಾಗಿದೆ, ಸಂತುಷ್ಟಮಣಿ ಪರಿಸ್ಥಿತಿಯನ್ನು ಪಪೆಟ್ ಶೋ ಹಾಗೆ ನೋಡುತ್ತಾನೆ. ಮನನ: ನಾನು ಸ್ಟೇಜ್ ಮೇಲೆ ನಟನೆ ಅಥವಾ ಗ್ಯಾಲರಿಯಲ್ಲಿ ಕುಳಿತು ಸಾಕ್ಷಿನಾ? ಇನ್ವೆನ್ಷನ್ ಲೈನ್: ಸಾಕ್ಷಿ ದೃಷ್ಟ ಆಸನದಲ್ಲಿದ್ದರೆ ಯಾವುದೇ ಪರಿಸ್ಥಿತಿ ನನ್ನನ್ನು ಅಲುಗಾಡಿಸಲಾರದು. ಇನ್ವೆನ್ಷನ್ ಪ್ರಶ್ನೆ: ನನ್ನ ಮುಖ ಸೇವೆ ಮಾಡುತ್ತಿದೆಯೇ? ಮುರಳಿ ಹೇಳಲಾಗಿದೆ, ಮುಖ, ದೃಷ್ಟಿ, ವೃತ್ತಿ ಇವೆಲ್ಲವೂ ಸೇವೆ. ಮನನ: ನಾನು ಮಾತನಾಡದೇ ಇದ್ದರೂ ನನ್ನ ಮುಖ ಏನು ಹೇಳುತ್ತಿದೆ? ನನ್ನ ಮುಖ ನೋಡಿ ಶಾಂತಿ ಬರುತ್ತಿದೆಯೇ ಅಥವಾ ಒತ್ತಡ? ಇನ್ವೆನ್ಷನ್: ಇಂದಿನ ಕಾಲದಲ್ಲಿ ಮುಖವೇ ಮಹಾವಾಣಿ. ಇನ್ವೆನ್ಷನ್ ಪ್ರಶ್ನೆ: ನಾನು ತಪ್ಪನ್ನು ಸರಿಪಡಿಸುತ್ತಿದ್ದೇನೆ ಅಥವಾ ತಪ್ಪನ್ನೇ ಹೆಚ್ಚುತ್ತಿದ್ದೇನೆ? ಮುರಳಿ ಎಚ್ಚರಿಕೆ: ಬಲದಿಂದ ಮಾತನಾಡುವುದು ಸೂಕ್ಷ್ಮ ವಿಕಾರ. ಮನನ: ನನ್ನ ಶಬ್ದಗಳಲ್ಲಿ ಹೂವಿನ ಪರಿಮಳ ಇದೆಯೇ ಅಥವಾ ಕಂಟಿಗಳ ನೋವಿದೆಯೇ? ಇನ್ವೆನ್ಷನ್: ಮಧುರತೆಯಿಲ್ಲದೆ ಕೊಡುವ ಸತ್ಯವು ಗಾಯ ಮಾಡುತ್ತದೆ. ಇನ್ವೆನ್ಷನ್ ಪ್ರಶ್ನೆ: ನಾನು ಬಾಬನ ಕೈ ಹಿಡಿದಿದ್ದೇನೆ. ಮುರಳಿ ರಹಸ್ಯ: ಶಿವಬಾಬನ ಕೈ ಶ್ರೀಮತ. ಮನನ: ನನ್ನ ಪ್ರತಿಯೊಂದು ಹೆಜ್ಜೆ ಶ್ರೀಮತದ ಪ್ರಕಾರವೇ ಅಥವಾ ನನ್ನ ಮತ ಮತ ಪ್ರಕಾರವೇ? ಇನ್ವೆನ್ಷನ್: ಶ್ರೀಮತ ಕೈ ಹಿಡಿದವನು ಎಂದಿಗೂ ಬೀಳುವುದಿಲ್ಲ. ಇನ್ವೆನ್ಷನ್ ಪ್ರಶ್ನೆ: ಒಂದು ಸೆಕೆಂಡಿನಲ್ಲಿ ನಾನು ಅಶರೀರಿಯಾಗಬಹುದೇ? ಮುರಳಿ ಆಜ್ಞೆ: ಎವರೆಡಿ ಸ್ಥಿತಿ. ಪ್ರಾಯೋಗಿಕ ಡ್ರಿಲ್: ಒಂದು ಸೆಕೆಂಡು. ನಾನು ಆತ್ಮ, ದೇಹದಿಂದ ನ್ಯಾರ, ಬಾಬನ ಜೊತೆ. ಇನ್ವೆನ್ಷನ್ ಲೈನ್: ಒಂದು ಸೆಕೆಂಡಿನ ಅಶರೀರಿ ಸ್ಥಿತಿಯೇ ಭವಿಷ್ಯದ ವಿಮೆ. ಮೌನ ಮನನ, ಡೀಪ್ ಅಬ್ಸಾರ್ಪ್ಷನ್. ಮೂವತ್ತು ಸೆಕೆಂಡ್ ಮೌನ. ನಾನು ಸಂತುಷ್ಟಮಣಿ. ನನ್ನೊಳಗಿನ ಬೆಳಕು ವಾತಾವರಣವನ್ನೆಲ್ಲ ಹರಿಸುತ್ತಿದೆ. ಸ್ವಚೆಕ್ ಹೋಮ್ವರ್ಕ್: ಇಂದಿನಿಂದ ರಾತ್ರಿ ತನಕ ಮೂರು ಬಾರಿ ಚೆಕ್ ಮಾಡಿ. ನನ್ನ ಮುಖ ಸಂತುಷ್ಟವೇ? ನನ್ನ ಮಾತು ಮಧುರವೇ? ನನ್ನ ಸ್ಥಿತಿ ಸಾಕ್ಷಿಯೇ? ಒಂದು ಸಾಲು ಬರೆಯಿರಿ: ಇಂದು ನಾನು ಜಯ ಸಾಧಿಸಿದೆನಾ? Class closing. ಸಂಕಲ್ಪ: ನಾನು ಸಂತುಷ್ಟಮಣಿ, ನಾನು ಬಾಬನ ಪ್ರಿಯ, ನಾನು ವಿಜಯಮಣಿ, ನಾನು ಬಾಬನ ಜೊತೆ ಸಾಗುವವನು. ಓಂ ಶಾಂತಿ. ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.